Bigg Boss ಮನೆಯಲ್ಲಿ ದೊಡ್ಡ ಟ್ವಿಸ್ಟ್ ಒಂದು ಎದುರಾಗಿದೆ ವೀಕ್ಷಕರೇ. ಬಿಗ್ ಬಾಸ್ ನೀಡಿದ ಒಂದು ಆದೇಶ ಏನಪ್ಪಾ ಅಂದರೆ, ಕ್ಯಾಪ್ಟನ್ ತ್ರಿವಿಕ್ರಮ್ನಾಗಿ ಜೋಡಿಗಳನ್ನು ನೀವು ಆಯ್ಕೆ ಮಾಡಿಕೊಳ್ಬೇಕು ಅಂತ. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಹನುಮಂತನನ್ನ ಗೌತಮಿ ಅವರು ಕೈ ಬಿಟ್ರ ಅನ್ನುವ ಮಾತು ಕೂಡ ಕೇಳಿ ಬರ್ತಾ ಇದೆ. ಬನ್ನಿ, ಈ ವಿಚಾರವನ್ನು ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರ, ಬಿಗ್ ಬಾಸ್ ಮನೆಯಲ್ಲಿ ತಾನು ಗೆಲುವಿಗಾಗಿ ಯಾರನ್ನು ಬೇಕಾದರೂ ಕೈ ಬಿಡುವ ಸಾಧ್ಯತೆ ಕೂಡ ಇದೆ. ಇಲ್ಲಿ ಸ್ವ ಇಚ್ಛೆಯಿಂದ, ಒಂದು ಸ್ವಾರ್ಥತೆಯಿಂದ ಯಾರನ್ನು ಬೇಕಾದರೂ ಬಲಿಪಶು ಮಾಡುವಂಥದ್ದೇ ನಿಜವಾದ ಒಂದು ಆಟ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಮನೆಯಲ್ಲಿ ಇದೇ ವಿಚಾರ ಇವತ್ತು ಕ್ಯಾಪ್ಟನ್ ಆಗಿರುವಂಥ ತ್ರಿವಿಕ್ರಮ್ನನ್ನು ಅವನಿಗಾಗಿ ಜೋಡಿಗಳನ್ನು ಬಿಡಬೇಕಾಗುತ್ತಾ ಇಲ್ಲ ಬಿಡು, ನಿಮ್ಮ ಆಯ್ಕೆ ನಿಮ್ಮ ಕೈಲಿದೆ ಅನ್ನೋದನ್ನು ಬಿಗ್ ಬಾಸ್ ಒಂದು ನಿರ್ಧಾರವನ್ನು ತಿಳಿಸುತ್ತದೆ. ಆದರೆ ಇವತ್ತು ತನ್ನ ಜೋಡಿಗಳು ಇದ್ದಂಥ ಜೋಡಿಗಳನ್ನು ಕೈ ಬಿಡದೆ ಈ ಜೋಡಿಗಳೇ ಸಾಕು ಎಂಬಂತೆ ಒಪ್ಪಿಕೊಳ್ಳಬೇಕಿತ್ತು. ಆದರೆ ಈ ಸ್ಪರ್ಧಿಗಳು ಮಾಡಿದ್ದು, ತ್ರಿವಿಕ್ರಮ್ ಒಬ್ಬ ಸ್ಟ್ರಾಂಗ್, ಒಳ್ಳೆಯ ಒಂದು ಧೈರ್ಯಶಾಲಿ ಇರುವಂಥ, ಒಳ್ಳೆಯ ಸ್ಪೀಡ್ ಆಗಿರುವಂಥ, ಒಳ್ಳೆಯ ಒಂದು ಸ್ಟ್ರಾಂಗ್ ಕಂಟೆಸ್ಟೆಂಟ್, ಭಾಳ ಪ್ರಮುಖ ಪ್ರಬಲಶಾಲಿ ಅಂತ ಆ ವ್ಯಕ್ತಿಯನ್ನು ಎಲ್ಲರೂ ಕೂಡ ಆಯ್ಕೆ ಮಾಡಿಕೊಳ್ತಾ ಇದ್ದಾರೆ. ಇದು ನಿಜವಾದ ಬೇಸರ. ಅಲ್ಲದೆ ಚೈತ್ರ ಕುಂದಾಪುರ ಅವರು ಶಿಶಿರನ್ನು ಕೈ ಬಿಟ್ಟಿದ್ದು, ಶಿಶಿರ್ಗೆ ಇಲ್ಲ ಸಲ್ಲದ ಆರೋಪವನ್ನು, ಹೇಳಿಕೆಯನ್ನು ಕೊಟ್ಟು ಅವರನ್ನು ಕೈಬಿಟ್ಟು ಉಲ್ಟಾ ಹೊಡೆದ್ರು. ಇವತ್ತು ಹನುಮಂತನ ಜೊತೆ ಇದ್ದಂಥ ಜೋಡಿಯಾಗಿದ್ದಂಥ ಗೌತಮಿ ಅವರು ಹನುಮಂತನ ರೀತಿಯೇ ಹನುಮಂತನ ಬಟ್ಟೆಗಳನ್ನು ಹಾಕೊಂಡು ಇವತ್ತು ಎಲ್ಲರಿಗೂ ಶಾಕ್ ಕೊಟ್ಟಿದ್ರು. ಆದರೆ ಇವತ್ತು ಹನುಮಂತನನ್ನೇ ಕೈ ಬಿಟ್ಟಿದ್ದಾರೆ ವೀಕ್ಷಕರೇ. ಇದು ನಿಜಕ್ಕೂ ಅಭಿಮಾನಿಗಳಿಗೆ ಬೇಸರ ತರಿಸಿದೆ ಅಂತಾನೆ ಹೇಳ್ಬೋದು. ನೀವು ಕೂಡ ಈ ಒಂದು ಹನುಮಂತನನ್ನ ಕೈ ಬಿಟ್ಟಿದ್ದ ಗೌತಮಿಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಈ ಕೂಡಲೇ ತಿಳಿಸುತ್ತಾ ವೀಕ್ಷಕರೇ, ನಿಮ್ಮ ಈ ಒಂದು ಜೋಡಿ ಟಾಸ್ಕ್ಗೆ ನಿಮ್ಮ ಪ್ರಕಾರ ಈ ಒಂದು ಜೋಡಿ ಯಾವ ಜೋಡಿ ಇಷ್ಟ ಆಯಿತು, ನೀವು ನಿಮ್ಮ ಅನಿಸಿಕೆಗಳನ್ನು ಈ ಕೂಡ ತಿಳಿಸಿ. ಆದಷ್ಟು ಬೇಗ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ ವೀಕ್ಷಕರೇ. Thank you.